ನೀವು Footpath ಮೇಲೆ ಗಾಡಿ ಓಡಿಸ್ತೀರಾ? Over Speed ಆಗಿ ವಾಹನ ಚಾಲನೆ ಮಾಡ್ತೀರಾ? ಹಾಗಾದ್ರೆ ದಂಡ ಬೀಳೋದು ಗ್ಯಾರಂಟಿ. ಹೌದು, shivamogga ಜಿಲ್ಲೆಯಲ್ಲಿ ಇಂದಿನಿಂದ ಹೊಸ ರೂಲ್ಸ್ಗಳು ಜಾರಿಯಾಗಿವೆ. ಈ ಕುರಿತು ಮಾಹಿತಿ ನೀಡಿರುವ ಎಸ್ಪಿ ಮಿಥುನ್ ಕುಮಾರ್ ಅವರು, ಆಗಸ್ಟ್ 1ರಿಂದ ಬಿಎನ್ಎಸ್ ಪ್ರಕಾರ ಪ್ರಕರಣವನ್ನ ದಾಖಲು ಮಾಡಿಕೊಳ್ತೇವೆ. ಡಿಫೆಕ್ಟಿವ್ ನಂಬರ್ ಪ್ಲೇಟ್ ವಿರುದ್ಧವೂ ಕ್ರಮ ಕೈಗೊಳ್ಳುವುದಾಗಿ ಎಸ್ಪಿ ಎಚ್ಚರಿಕೆಯನ್ನ ನೀಡಿದ್ದಾರೆ.
Shivamogga ಜಿಲ್ಲೆಯ ಎಲ್ಲಾ ನಾಗರಿಕರಿಗೂ ನಮಸ್ಕಾರ. ಇವತ್ತಿನ ದಿನದಿಂದ ಅಂದ್ರೆ ಆಗಸ್ಟ್ 1, 2024ರಿಂದ ಓವರ್ ಸ್ಪೀಡಿಂಗ್, ಹೈ ಸ್ಪೀಡಿಂಗ್ ಎಲ್ಲೆಲ್ಲಿ ವೆಹಿಕಲ್ಸ್ ನಲ್ಲಿ ಮಾಡ್ತಾರೆ ಅಂತವ್ರ ವಿರುದ್ಧ ಬಿಎನ್ಎಸ್ ಪ್ರಕಾರ ನಾವು ಪ್ರಕರಣ ದಾಖಲು ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿ Footpath ಮೇಲೆ ಯಾರ್ಯಾರು ರೈಡಿಂಗ್ ಮಾಡ್ತಾರೆ ಅಥವಾ Footpath ಮೇಲೆ ಯಾರು ಪಾರ್ಕಿಂಗ್ ಮಾಡಿರ್ತಾರೆ ಅಂತವ್ರ ವಿರುದ್ಧ ಕೂಡ ನಾವು ಕ್ರಮ ತಗೊಳ್ತಾ ಇದ್ದೀವಿ ಮತ್ತೆ ಫೈನ್ಸ್ ಕೂಡ ಇಂಪೋಸ್ ಮಾಡ್ತಾ ಇದ್ದೀವಿ. ಮತ್ತೆ ಎಲ್ಲಿ ಡಿಫೆಕ್ಟಿವ್ ನಂಬರ್ ಪ್ಲೇಟ್ಸ್ ಇರುತ್ತೆ ಅಂತವ್ರ ವಿರುದ್ಧ ಕೂಡ ನಾವು ಪ್ರಕರಣ ದಾಖಲು ಮಾಡ್ಕೊಳ್ತಾ ಇದ್ದೇವೆ. Shivamogga ನಗರದ ಮೂಲೆ ಮೂಲೆನಲ್ಲೂ ಕೂಡ ಕ್ಯಾಮರಾಸ್ ಇದಾವೆ. ಅದು ಎಸ್ಪೆಷಲಿ ನಂಬರ್ ಪ್ಲೇಟ್ ಡಿಟೆಕ್ಷನ್ ಆಗ್ತಕ್ಕಂತ ಮತ್ತೆ ಸ್ಪೀಡ್ ನ ಡಿಟೆಕ್ಷನ್ ಮಾಡ್ತಕ್ಕಂತ ಕ್ಯಾಮರಾಸ್ ಗಳಿದಾವೆ. ಅದಕ್ಕೋಸ್ಕರ ನಿಮ್ಮ ಸುರಕ್ಷತೆಗೋಸ್ಕರ ವೆಹಿಕಲ್ಸ್ ನ ಚಲಾಯಿಸುವಾಗ ಜಾಗರೂಕರಾಗಿ ಚಲಾಯಿಸಿ ಅಂತಂದು ನಮ್ಮ ಪೊಲೀಸ್ ಇಲಾಖೆಯಿಂದ ಮನವಿ ಮಾಡ್ತಾ ಇದ್ದೇವೆ. Shivamogga ಜಿಲ್ಲೆಯ ಎಲ್ಲಾ ನಾಗರಿಕರಿಗೂ ನಮಸ್ಕಾರ. ಇವತ್ತಿನ ದಿನದಿಂದ ಅಂದ್ರೆ ಆಗಸ್ಟ್ 1, 2024ರಿಂದ ಓವರ್ ಸ್ಪೀಡಿಂಗ್, ಹೈ ಸ್ಪೀಡಿಂಗ್ ಎಲ್ಲೆಲ್ಲಿ ವೆಹಿಕಲ್ಸ್ ನಲ್ಲಿ ಮಾಡ್ತಾರೆ ಅಂತವ್ರ ವಿರುದ್ಧ ಬಿಎನ್ಎಸ್ ಪ್ರಕಾರ ನಾವು ಪ್ರಕರಣ ದಾಖಲು ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿ Footpath ಮೇಲೆ ಯಾರ್ಯಾರು ರೈಡಿಂಗ್ ಮಾಡ್ತಾರೆ ಅಥವಾ Footpath ಮೇಲೆ ಯಾರು ಪಾರ್ಕಿಂಗ್ ಮಾಡಿರ್ತಾರೆ ಅಂತವ್ರ ವಿರುದ್ಧ ಕೂಡ ನಾವು ಕ್ರಮ ತಗೊಳ್ತಾ ಇದ್ದೀವಿ ಮತ್ತೆ ಫೈನ್ಸ್ ಕೂಡ ಇಂಪೋಸ್ ಮಾಡ್ತಾ ಇದ್ದೀವಿ. ಮತ್ತೆ ಎಲ್ಲಿ ಡಿಫೆಕ್ಟಿವ್ ನಂಬರ್ ಪ್ಲೇಟ್ಸ್ ಇರುತ್ತೆ ಅಂತವ್ರ ವಿರುದ್ಧ ಕೂಡ ನಾವು ಪ್ರಕರಣ ದಾಖಲು ಮಾಡ್ಕೊಳ್ತಾ ಇದ್ದೇವೆ. Shivamogga ನಗರದ ಮೂಲೆ ಮೂಲೆನಲ್ಲೂ ಕೂಡ ಕ್ಯಾಮರಾಸ್ ಇದಾವೆ. ಅದು ಎಸ್ಪೆಷಲಿ ನಂಬರ್ ಪ್ಲೇಟ್ ಡಿಟೆಕ್ಷನ್ ಆಗ್ತಕ್ಕಂತ ಮತ್ತೆ ಸ್ಪೀಡ್ ನ ಡಿಟೆಕ್ಷನ್ ಮಾಡ್ತಕ್ಕಂತ ಕ್ಯಾಮರಾಸ್ ಗಳಿದಾವೆ. ಅದಕ್ಕೋಸ್ಕರ ನಿಮ್ಮ ಸುರಕ್ಷತೆಗೋಸ್ಕರ ವೆಹಿಕಲ್ಸ್ ನ ಚಲಾಯಿಸುವಾಗ ಜಾಗರೂಕರಾಗಿ ಚಲಾಯಿಸಿ ಅಂತಂದು ನಮ್ಮ ಪೊಲೀಸ್ ಇಲಾಖೆಯಿಂದ ಮನವಿ ಮಾಡ್ತಾ ಇದ್ದೇವೆ.